ಸೊ ನಮ್ಮ ನಮ್ಮ ಹೆಸರು ವೆಂಕಟಾಚಲಪತಿ ಸಿ ಅಂತ. ನಾವು ಕೆ ಜಿ ಎಫ್ ತಾ ಬಗರುಕುಂ ಸಾಗುವಳಿ ಸಮಿತಿ ಸದಸ್ಯರಾಗಿದ್ವು ಎರಡು ಸಾವಿರದ ಹದಿನೇಳರಿಂದ ಹದಿನೆಂಟುವರೆಗೂ. ಮತ್ತು ವೆಂಕಟರಾಮಪ್ಪ ಅನ್ನೋರು ಕಮಿಟಿ ಸದಸ್ಯರಾಗಿದ್ದರು. ನಮ್ಮ ಜೊತೆಗೆ ಭೂಲಕ್ಷ್ಮಮ್ಮ ಅನ್ನೋರು ಕಮಿಟಿ ಸದಸ್ಯರಾಗಿದ್ದರು. ಮೂರು ಜನ ಕಮಿಟಿ ಸದಸ್ಯರು. ಅವಾಗ ಯಾರು ಶಾಸಕರಾಗಿದ್ದರು ರಾಮಕ್ಕ ಅವರು ಅಧ್ಯಕ್ಷರಾಗಿದ್ದರು. ಯಾರು ತಹಶೀಲ್ದಾರ್ ಇರ್ತಾರೋ ಅವರು ಕಾರ್ಯದರ್ಶಿಗಳಾಗಿರ್ತಾರೆ ಈ ಸಮಿತಿಗೆ. ನಾವು ಹದಿನೈದು ಒಂಬತ್ತು ಎರಡು ಸಾವಿರದ ಹದಿನೇಳರಲ್ಲಿ ಮೊದಲ ಸಭೆಯನ್ನು ಕೆ ಜಿ ಎಫ್ ಅಷ್ಟೊತ್ತಿಗೆ ತಾಲೂಕು ಆಫೀಸು ಅಲ್ಲಿ ಆಗಿರಲಿಲ್ಲ, ಸಪ್ರೇಟ್ ತಾಲೂಕಾಗಿತ್ತು. ಬಿ ಒ ಕಚೇರಿನ ಬಾಡಿಗೆಗೆ ಪಡೆದು ಅಲ್ಲಿ ಈ ಮೀಟಿಂಗನ್ನು ನಡೆಸ್ತಾರೆ. ಅಲ್ಲಿ ಯಾವುದೇ ತೀರ್ಮಾನ ಈ ಸಮಿತಿನಲ್ಲಿ ತಗೊಳ್ಳಿ ತಗೊಳ್ಳೋದಿಲ್ಲ. ಮತ್ತು ಎರಡನೇ ಮೀಟಿಂಗು ಇಪ್ಪತ್ತೆರಡು ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಹದಿನೇಳರಲ್ಲಿ ರಾಮಕ್ಕ ಅವರ ಅಧ್ಯಕ್ಷತೆಯಲ್ಲಿ ನಾವು ಮೂರೂ ಜನ ಕಮಿಟಿ ಸದಸ್ಯರು ಹಾಜರಾಗಿ ವಿಜಯಣ್ಣ ತಹಶೀಲ್ದಾರ್ ಅವರು ಕಾರ್ಯದರ್ಶಿಗಳಾಗಿ ಎರಡನೇ ಸಭೆಯನ್ನು ಮಾಡ್ತೀವಿ. ಆ ಸಭೆಯಲ್ಲಿ ಮೌಖಿಕವಾಗಿ ಸಲಹೆ ಸೂಚನೆಗಳನ್ನು ಕೊಡ್ತೀವಿ. ಎಲ್ಲ ಫಲಾನುಭವಿಗಳ ಸ್ಥಳ ತನಿಖೆ ಮಾಡಬೇಕು. ಯಾರು ಸ್ವಾಧೀನದಲ್ಲಿದ್ದಾರೋ, ಯಾರು ನಿಜವಾದ ಫಲಾನುಭವಿ ಇದ್ದಾರೋ ಅವ್ರಿಗೆ ಮಾತ್ರ ಮಂಜೂರು ಮಾಡಬೇಕು ಹೊರತು ಬೇರೆಯವ್ರಿಗೆಲ್ಲ ಮಾಡೋಕ್ಕೆ ಬರೋದಿಲ್ಲ. ಮತ್ತು ಕೇಂದ್ರ ಸ್ಥಾನದಿಂದ ಅಂದರೆ ನಗರಸಭೆಯಿಂದ ಐದು ಕಿಲೋಮೀಟ್ರ್ ಒಳಗಡೆ ಇರೋ ಫಲಾನುಭವಿಗಳಿಗೆ ಮಂಜೂರು ಮಾಡೋಕ್ಕೆ ಬರೋದಿಲ್ಲ. ಇಂಥದ್ದನ್ನೆಲ್ಲ ಸ್ಥಳ ತನಿಖೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮೌಖಿಕ ಸಲಹೆ ಸೂಚನೆಗಳನ್ನ ತಾಶ್ ಮಾನ್ಯ ತಹಶೀಲ್ದಾರರು ಮತ್ತು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಸಭೆ ಮುಕ್ತಾಯ ಮಾಡ್ತೀವಿ. ಮೂರನೇ ಸಭೆಯನ್ನು ಹತ್ತೊಂಬತ್ತು ಒಂದು ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ರಾಮಕ್ಕ ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿ ಸದಸ್ಯರು ಮತ್ತು ವಿಜಯಣ್ಣ ತಹಶೀಲ್ದಾರ್ ಅವರು ಕಾರ್ಯದರ್ಶಿಗಳು ಸೇರಿ ಸಭೆಯನ್ನು ಕರಿತೀವಿ. ಈ ಸಭೆಯಲ್ಲೂ ಸಹ ಇನ್ನು ಸ್ಥಳ ತನಿಖೆ ಮಾಡೋದು ಇನ್ನೂ ಜಾ ಜಾಗ ಇನ್ನೂ ಬೇ ಜಾಸ್ತಿ ಕಡಿತಗಳಿದ್ದಾವೆ ಅಂತ ಹೇಳ್ಬಿಟ್ಟು ಆ ಮೀಟಿಂಗಲ್ಲೂ ಸಹ ಪೂರ್ತಿ ಮುಕ್ತಾಯ ಸ್ಥಳ ತನಿಖೆ ಮಾಡಿದ್ಮೇಲೆ ಮಂಜೂರು ಮಾಡೋಣ ಅಂತ ಹೇಳ್ಬಿಟ್ಟು ಸಭೆ ಮುಕ್ತಾಯ ಮಾಡ್ತೀವಿ. ಆ ರೆಗ್ಯು ಆ ಸಮಿತಿ ಮೀಟಿಂಗಲ್ಲಿ ಯಾವುದೇ ತೀರ್ಮಾನವನ್ನು ತಗೊಳ್ಳೋದಿಲ್ಲ. ಇದು ಜನವರಿ ಹತ್ತೊಂಬತ್ತನೇ ತಾರೀಕು ಮೀಟಿಂಗ್, ಕೊನೆ ಮೀಟಿಂಗ್ ಮುಕ್ತಾಯ ಆಗುತ್ತೆ. ನಂತರ ಎರಡು ಮೂರು ತಿಂಗಳಲ್ಲೇ ಏಪ್ರಿಲ್ ಮೇನಲ್ಲಿ ಎರಡು ಸಾವಿರದ ಹದಿನೆಂಟರ ಎಮ್ ಎಲ್ ಎ ಚುನಾವಣೆ ಬರುತ್ತೆ, ಕಮಿಟಿ ರದ್ದಾಗುತ್ತೆ. ಆಮೇಲೆ ಯಾವುದೇ ಮೀಟಿಂಗ್ ಮಾಡೋದಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಲೋಕಾಯುಕ್ತಕ್ಕೆ ವೆಂಕಟೇಶ್ ಗೌಡರು ಅನ್ನೋರು ಒಂದು ದೂರನ್ನು ಸಲ್ಲಿಸ್ತಾರೆ. ಅನರ್ಹ ಫಲಾನುಭವಿಗೆ ಗರುಡಾದ್ರಳ್ಳಿ ಗ್ರಾಮದಲ್ಲಿ ನಾಲ್ಕು ಎಕರೆ ಜಮೀನನ್ನು ಮಂಜೂರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಗಮನಕ್ಕೆ ಬಂದಾಗ ದೂರು ಕೊಟ್ಟಾಗ ಲೋಕ ಮಾನ್ಯ ಲೋಕಾಯುಕ್ತರು ಕೋಲಾರ ರವರು ತಾಲೂಕು ಆಫೀಸ್ ಕಡತಗಳನ್ನು ವಶಕ್ಕೆ ಪಡಿಸ್ಕೊಂಡು ಪರಿಶೀಲನೆ ಮಾಡಿದಾಗ ರೆಸಲ್ಯೂಷನ್ ಬುಕ್, ನಡಾವಳಿ ಬುಕ್ಕು, ಸಾಗುವಳಿ ಚೀಟಿ ಇಶ್ಯೂ ರಿಜಿಸ್ಟ್ರು ಎಲ್ಲ ವಶಕ್ಕೆ ಪಡೆದು ತನಿಖೆ ಮಾಡಿದಾಗ ಕಮಿಟಿ ಸದಸ್ಯರಿಗೆ ನೋಟಿಸ್ ಕೊಡ್ತಾರೆ, ನೀವು ವಿಚಾರಣೆಗೆ ಬನ್ನಿ ಅಂತ. ನಾವು ಅವಾಗ ತನಿಖೆಗೆ ಹಾಜರಾಗಿ ನಡಾವಳಿ ಪುಸ್ತಕ ಮತ್ತು ಸಾಗುವಳಿ ಇಶ್ಯೂ ರಿಜಿಸ್ಟರ್ ನೋಡಿದಾಗ ನಮಗೆ ಆಶ್ಚರ್ಯ ಆಗುತ್ತೆ. ಸುಮಾರು ಇನ್ನೂರ ಇಪ್ಪತ್ತೊಂಬತ್ತು ಜನ ಅನರ್ಹ ಫಲಾನುಭವಿಗಳ ಹೆಸರುಗಳನ್ನ ಈ ನಡಾವಳಿ ಪುಸ್ತಕದಲ್ಲಿ ನಮೂದು ಮಾಡಿರ್ತಾರೆ. ನಾವು ಮೀಟಿಂಗ್ ಹಾಜರಾದಾಗ ಅಟೆಂಡೆನ್ಸ್ಗೆ ಮಾತ್ರ ಸಹಿ ತಗೊಂಡಿರ್ತಾರೆ, ಯಾವುದೇ ತೀರ್ಮಾನಕ್ಕೂ ಸಹಿ ತಗೊಂಡಿರೋದಿಲ್ಲ. ಇಪ್ಪತ್ತೊಂಬತ್ತು ಪೇಜ್ ನಂಬರ್ ಇಪ್ಪತ್ತೊಂಬತ್ತರಿಂದ ಮೂವತ್ತೈದರವರೆಗೂ ಫಲಾನುಭವಿಗಳ ಹೆಸರುಗಳನ್ನ ನಮೂದು ಮಾಡಿರ್ತಾರೆ, ಸೇರಿಸಿರ್ತಾರೆ ಹೊಸದಾಗಿ. ಸೇರಿಸ್ಬಿಟ್ಟು ಕೊನೆ ಕೊನೆ ಲೈನಲ್ಲಿ ಮಾನ್ಯ ಅಧ್ಯಕ್ಷರು ರಾಮಕ್ಕ ಅವ್ರ ಸಹಿಯನ್ನು ಫೋರ್ಜರಿ ಮಾಡಿ ಸಹಿ ಮಾಡಿರ್ತಾರೆ. ವಿಜಯಣ್ಣ ತಹಶೀಲ್ದಾರ್ ಅವರು ಸಹಿಯನ್ನು ಫೋರ್ಜರಿ ಮಾಡಿ ಹಾಕಿರ್ತಾರೆ. ಇದರಲ್ಲಿ ಸುಮಾರು ನೂರ ಹನ್ನೆರಡು ಜನಕ್ಕೆ ಸಾಗುವಳಿ ಚೀಟಿಯನ್ನು ಇಶ್ಯೂ ಮಾಡಿದ್ದಾರೆ. ಇದರಲ್ಲಿ ಕೆಲವರು ಖಾತೆಗಳು ಸಹ ಮಾಡಿದ್ದಾರೆ. ಅದರಲ್ಲೂ ಒಂದೇ ಖಾತೆಗೆ ಪಾಣಿ ಆಗಿರೋದನ್ನು ನೋಡಿ ಇವರು ದೂರನ್ನು ಸಲ್ಲಿಸಿರ್ತಾರೆ. ಇದನ್ನು ನೋಡಿದಾಗ ನಾವು ನಮ್ಗೆ ಇದೆಲ್ಲ ಕಂಡು ಬರುತ್ತೆ. ಎರಡು ಸಾವಿರದ ಹದಿನೆಂಟು ಜನವರಿ ಹತ್ತೊಂಬತ್ತು ಕೊನೆಯ ಮೀಟಿಂಗ್ ಆದಾಗ ಪೂರ್ತಿ ಎಲ್ಲ ಕೆ ಜಿ ಎಫ್ ತಾಲೂಕಿನ ರೆಕಾರ್ಡ್ಸ್ ಎಲ್ಲ ಬಂಗಾರಪೇಟೆ ತಾಲೂಕಲ್ಲೇ ಇತ್ತು. ಯಾಕಂದರೆ ಸ್ವಂತ ಬಿಲ್ಡಿಂಗು ಕೆ ಜಿ ಎಫ್ ಅಲ್ಲಿ ಇರಲಿಲ್ಲ. ಇಪ್ಪತ್ತೆರಡರಲ್ಲಿ K G F taluk office ಹೊಸ ಕಟ್ಟಡ ನಿರ್ಮಾಣ ಆದಮೇಲೆ ಅಲ್ಲಿಗೆ ಶಿಫ್ಟ್ ಆಗಿದ್ದು. ನಮ್ಮ ಕಮಿಟಿ ಇದ್ದಾಗ ಆಮೇಲೆ ಸುಮಾರು ಮೂರ್ನಾಲ್ಕು ವರ್ಷ ತಾಲೂಕು ಆಫೀಸು ತಾಲೂಕು ಸಪ್ರೇಟ್ ಆದ್ರೂ ಸಹ ಎಲ್ಲ ಕೆ ಜಿ ಎಫ್ ಸಂಬಂಧಪಟ್ಟ ಎಲ್ಲ ಕಡತಗಳು, ರೆವೆನ್ಯೂ ಕಡತಗಳೆಲ್ಲ ಬಂಗಾರಪೇಟೆ ತಾಲೂಕು ಆಫೀಸ್ ರೆಕಾರ್ಡ್ ರೂಮಲ್ಲೇ ಇರ್ತವೆ. ಈ ಕಡತಗಳನ್ನ ಯಾವ ಅಧಿಕಾರಿಗಳು ಆ ಟೈಮಲ್ಲಿ ಯಾವ ಅಧಿಕಾರಿಗಳಿದ್ರೋ, ಯಾರು ಇದನ್ನು ಮೈಂಟೈನ್ ಮಾಡ್ತಾಯಿದ್ರೋ, ಯಾರು ಉಸ್ತುವಾರಿನಲ್ಲಿ ಕಡತಗಳಿತ್ತೋ ಇವರೇ ಇದನ್ನೆಲ್ಲ ಸೃಷ್ಟಿ ಮಾಡಿದ್ದಾರೆ. ಈ ಸಾಗುವಳಿ ಚೀಟಿ ಇಶ್ಯೂ ರಿಜಿಸ್ಟ್ರಲ್ಲಿ ನಡಾವಳಿ ಪುಸ್ತಕಗಳೆಲ್ಲ ಎಲ್ಲ ಇವರೇ ಹೆಸರುಗಳನ್ನ ಸೇರಿಸಿ ಸುಮಾರು ಇನ್ನೂರ ಇಪ್ಪತ್ತೊಂಬತ್ತು ಅನರ್ಹ ಫಲಾನುಭವಿಗಳಿಗೆ ಇದರಲ್ಲಿ ಕೆಲವರು ಹೊರ ರಾಜ್ಯದವರು, ಆಂಧ್ರದಲ್ಲಿರೋರ್ಗೂ ಸಹ ಇದರಲ್ಲಿ ಸಾಗುವಳಿ ಚೀಟಿನ ಕೊಟ್ಟಿದ್ದಾರೆ. ಮತ್ತು ಸ್ವಾಧೀನದಲ್ಲಿ ಇಲ್ಲದೇ ಇರುವಂಥವ್ರಿಗೂ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ. ಸುಮಾರು ಐನೂರ ಇಪ್ಪತ್ತ್ಮೂರು ಎಕರೆ ಸರ್ಕಾರಿ ಜಮೀನನ್ನು ಅನರ್ಹ ಫಲಾನುಭವಿಗಳಿಗೆ ಕೊಟ್ಟು ಇನ್ನೂರೈವತ್ತು ಕೋಟಿ ರೂಪಾಯಿಯಷ್ಟು ಜಮೀನು ಸರ್ಕಾರಕ್ಕೆ ನಷ್ಟ ಆಗಿದೆ. ಸರ್ಕಾರ ಈ ಕೂಡಲೇ ಸೂಕ್ತವಾದ ಕ್ರಮ ತಗೊಂಡು ಲೋಕಾಯುಕ್ತ ಆಗಲಿ ಇನ್ನೂ ಹೆಚ್ಚಿನ ತನಿಖೆಗೆ ಒಳಪಡಿಸಿ, ಸಿ ಬಿ ಐಗೋ ಸಿ I ಡಿಗೋ ಒಳಪಡಿಸಿ ಈ ಸರ್ಕಾರಿ ಜಮೀನನ್ನು ವಶಪಡಿಸಿಕೊಂಡು ಈ ಅನರ್ಹ ಫಲಾನುಭವಿಗಳಿಗೆ ನೀಡಿರುವಂಥ ಸಾಗುವಳಿ ಚೀಟಿಗಳನ್ನು ರದ್ದು ಮಾಡಿ, ಇದರಲ್ಲಿ ಯಾವ ಅಧಿಕಾರಿಗಳು ಶಾಮೀಲಾಗಿದ್ದಾರೋ ಎಲ್ಲರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತಗೊಂಡು ಇವರನ್ನು ಈ ಕೂಡಲೇ ಸಸ್ಪೆಂಡ್ ಮಾ ವಜಾ ಮಾಡಿ, ಕೆಲಸದಿಂದ ವಜಾ ಮಾಡಿ ಈ ಅಧಿಕಾರಿಗಳನ್ನ ಈ ತ ನಮ್ಮ ಕೋಲಾರ ಜಿಲ್ಲೆಯಿಂದಲೇ ಹೊರ ಹಾಕಬೇಕು. ಈ ಅಧಿಕಾರಿಗಳು ಇಲ್ಲೇ ಮುಂದುವರೆದ್ರೆ ಸಾಕ್ಷಿಗಳನ್ನ ನಾಶಪಡಿಸುವಂಥ ಅವಕಾಶಗಳಿದ್ದಾವೆ. ಆದ್ದರಿಂದ ಸರ್ಕಾರ ಸೂಕ್ತ ಗಮನ ಹರಿಸಿ ಮಾನ್ಯ ಕಂದಾಯ ಸಚಿವರು, ಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು, ಮಾನ್ಯ ಕೆ ಜಿ ಎಫ್ ಶಾಸಕರು ಸೂಕ್ತವಾದ ಕ್ರಮ ತಗೋಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ಮನವಿ ಮಾಡ್ತಾಯಿದ್ದೀವಿ ಸರ್.
ಶಾಸಕರು ಇದರಲ್ಲಿ ಏನೋ ಇನ್ವಾಲ್ವ್ಮೆಂಟ್ ಇದಾರೆ ಅಂತ ರಾಮಪ್ಪ ಅವರು.
ಇಲ್ಲ ಸರ್, ಅವ್ರ ಸಹಿನೂ ಫೋರ್ಜರಿ ಮಾಡಿದ್ದಾರೆ. ಅವರು ಬಂದು ಹೇಳಿಕೆ ಕೊಟ್ಟಿದ್ದಾರೆ ವಿಚಾರಣೆಯಲ್ಲಿ. ನಾವು ಹೋಗಿದ್ದಾಗನೂ ಅವ್ರು ಬಂದಿದ್ದರು. ಇದು ನನ್ನ ಸಹಿ ಅಲ್ಲ ಅಂತ ಹೇಳಿದ್ದಾರೆ. ನಾವು ಮೇಲ್ನೋಟಕ್ಕೆ ನಾವು ನೋಡಿದಾಗಲೂ ಸಹ ಅವರು ಒರಿಜಿನಲ್ ಸೈನ್ಗೂ ಒರಿಜಿನಲ್ ಸೈನ್ಗೂ ರೈಲ್ವೇಷನಲ್ಲಿ ಕೆಳಗಡೆ ಮಾಡಿರುವಂಥ ಸೈನ್ಗೂ ಅಜಗಜಾಂತರ ಡಿಫ್ರೆನ್ಸ್ ಇದೆ. ಅದು ಫೋರ್ಜರಿ ಅಂತಲೇ ಕಣ್ಣಿಗೆ ಮೇಲ್ನೋಟಕ್ಕೆ ಕಾಣ್ತದೆ. ನಿಮಗೂ ಈ ಕಾಪಿನ ಕೊಟ್ಟಿದ್ದೀವಿ, ರೈಲ್ವೇಷನ್ ಕಾಪಿನ ನೀವು ನೋಡ್ಕೋಬೋದು.
ಹಾಲಿ ಶಾಸಕರದ್ದು ಏನಾದ್ರು ಪಾತ್ರ ಇದೆಯಾ?
ಇಲ್ಲ ಸರ್, ಹಾಲು ಶಾಸಕರು ಎರಡು ಸಾವಿರದ ಹದಿನೆಂಟು ಜೂನ್ ಜುಲೈಯಿಂದ ಬಂದಿದ್ದು, ಆಯ್ಕೆ ಆಗಿದ್ದು. ಇದು ಎರಡು ಸಾವಿರದ ಒಂದು ಎರಡು ಸಾವಿರದ ಹದಿನೆಂಟು ಜನವರಿ ಇಪ್ಪತ್ತರಿಂದ ಎಲೆಕ್ಷನ್ ಆಗೋ ಮಧ್ಯದಲ್ಲಿ ಯಾರು ಆವಾಗ ಶಾಸಕರು ಇರಲಿಲ್ವೋ, ಅಧಿಕಾರಿಗಳ ಬಳಿ ಕಡಿತಗಳಿತ್ತು. ಆ ಟೈಮಲ್ಲಿ ಎಲ್ಲ ಎಲೆಕ್ಷನ್ ಬಿಜಿನಲ್ಲಿದ್ದರು. ಈ ಅವಧಿನಲ್ಲಿ ಅಧಿಕಾರಿಗಳು ಮಾಡಿರುವಂಥ ಕೆಲಸನೇ ಹೊರತು ಇದ್ರ ಇದ್ರ ಹಿಂದ್ಗಡೆ ಯಾವುದೇ ಶಾಸಕರು ಇಲ್ಲ, ಯಾವುದೇ ರಾಜಕಾರಣಿಗಳು ಇಲ್ಲ.
ಈ ಪ್ರಕರಣದಲ್ಲಿ ಎಷ್ಟು ಜನ ಭಾಗಿಯಾಗಿದ್ದಾರೆ, ಯಾರ್ಯಾರು?
ಸರ್, ಈಗ ಈಗ ಸದ್ಯಕ್ಕೆ ಮೂರು ಜನದ ಮೇಲೆ ಎಫ್ ಐ ಆರ್ ಆಗಿದೆ. ಕೆ ಜಿ ಎಫ್ ಮಾಜಿ ಇವರು ತಹಸೀಲ್ದಾರ್ ಆಗಿದ್ದಂಥ ಸುಜಾತ ಅವರು ಈಗ ಬಂಗಾರಪೇಟೆಯಲ್ಲಿ ಕರ್ತವ್ಯ ನಿರ್ವಹಿಸ್ ನಿರ್ವಹಿಸ್ತಾ ಇದ್ದಾರೆ. ಉಪ ತಹಸೀಲ್ದಾರು ಸಿರಿಸ್ದಾರ್ ಆಗಿದ್ದರು ಸುರೇಶ್ ಅಂತ, ಅವ್ರ ಮೇಲೆ, ಮತ್ತು ಪವನ್ ಕುಮಾರ್ ಅಂತ ಎಫ್ ಡಿ ಎ ಅವ್ರ ಬಳಿನೇ ಈ ರೆಕಾರ್ಡ್ಸ್ ಎಲ್ಲ ಮೇಂಟೈನ್ ಮಾಡ್ತಾ ಇದ್ದು ಅವರೇ ಪವನ್ ಕುಮಾರ್ ಅಂತ. ಇವ್ರು ಮೂರು ಜನ ಮೇಲೆ ಎಫ್ ಐ ಆರ್ ಆಗಿದೆ. ಇನ್ನು ಹಲವಾರು ಅಧಿಕಾರಿಗಳು ಇದ್ರ ಹಿಂದ್ಗಡೆ ಇರ್ಬೋದು. ಆ ವಿಜಯ ವಿಜಯಣ್ಣ ಅನ್ನೋ ತಹಸೀಲ್ದಾರು ಮತ್ತು ದಯಾನಂದ ಅನ್ನೋ ತಹಸೀಲ್ದಾರ್ ಮೇಲೂ ಎಫ್ ಐ ಆರ್ ಮಾಡೋಕ್ಕೆ ಸರ್ಕಾರದ ಅನುಮತಿ ತಗೊಂಡಿದ್ದಾರೆ. ಅಷ್ಟರೊಳಗಡೆ ಮ ವಿಜಯಣ್ಣ ಅವರು ಹೈಕೋರ್ಟ್ಗೆ ಹೋಗಿ ಸ್ಟೇ ತಡೆಯಾಜ್ಞೆ ತಂದಿದ್ದಾರೆ ಅಂತ ಹೇಳ್ಬಿಟ್ಟು ಎಫ್ ಐ ಆರಲ್ಲೇ ನಮೂದು ಮಾಡಿದ್ದಾರೆ ಲೋಕಾಯುಕ್ತವರು. ಆ ವಿಷಯ ನಾವು ಹೆಚ್ಚು ಹೆಚ್ಚಾಗಿ ನಮ್ಗೆ ಗೊತ್ತಿಲ್ಲ. ಅವರು ಸ್ಟೇ ತಗೊಂಡು ಬಂದಿದ್ದಾರೆ, ಅದಕ್ಕೆ ಅವ್ರ ಮೇಲೆ ಎಫ್ ಐ ಆರ್ ಆಗಿಲ್ಲ. ಮುಂದಿನ ವಿಚಾರಣೆ ಲೋಕಾಯುಕ್ತ ಅವ್ರು ಏನಿದ್ದಾರೋ ಅವರು ಕ್ರಮ ತಗೋತಾರೆ.
ಸರ್, ಸಾಗುವಳಿ ಚೀಟಿ.
ಎಲ್ರಿಗೂ ಕೊಟ್ಟಿದ್ದಾರಾ ಏನು?
ನೂರ ಹನ್ನೆರಡು ಜನಕ್ಕೆ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ. ಈ ಇನ್ನೂರ ಇಪ್ಪತ್ತೊಂಬತ್ತು ಜನರ ಪೈಕಿ ನೂರ ಹನ್ನೆರಡು ಜನ ಸಾಗುವಳಿ ಚೀಟಿ ತಗೊಂಡಿರೋದು. ಸಾಗುವಳಿ ರಿಜಿ ಇಶ್ಯೂ ಇಷ್ಟು ನಾವು ಆರ್ ಟಿ I ತಗೊಂಡಿದ್ದೀವಿ. ಅದರಲ್ಲಿ ನೂರ ಹನ್ನೆರಡು ಜನ ಹೆಸರಿದೆ. ಅದರಲ್ಲಿ ಕೆಲವರಿಗೆ ಖಾತೆ ಪಾಣಿನೂ ಮಾಡಿದ್ದಾರೆ. ಆ ಖಾತೆ ಪಾಣಿ ಮಾಡಿದಾಗ ನೈಜತೆ ಪರಿಶೀಲನೆ ಮಾಡಿದ್ದಾರೆ. ಪರಿಶೀಲನೆ ಮಾಡದೆ ಖಾತೆ ಮಾಡಿದ್ದಾರೆ.